ಹಾಂ, ಇದು ತುಳಸಿ ಹಬ್ಬದ ಹಿಂದಿನ ದಿವಸದ vlog. ಸೊ ತುಳಸಿ ಕಟ್ಟೆನೆಲ್ಲ ನೀಟಾಗಿ ವಾಶ್ ಮಾಡ್ತಾ ಇದ್ದೀನಿ, ಯಾಕಂದರೆ ಡಸ್ಟ್ ಇರುತ್ತೆ, ಅದರ ಮೇಲೆ ಸುಣ್ಣ ಬಳದ್ರೆ ನೀಟಾಗಿ ಕೂರಲ್ಲ. ಹಾಗಾಗಿ ನಾವು ಸುಣ್ಣ ಹಚ್ಚೋಕ್ಕೆ 1 ಅವರು ಅರ್ಧ ಗಂಟೆ ಮುಂಚೆನೇ ವಾಶ್ ಮಾಡಿ ಇಟ್ಬಿಡಬೇಕು. ಹಾಗಾಗಿ ನೀಟಾಗಿ ತುಳಸಿ ಗಿಡದ ಪಾಟ್ನ ನೀಟಾಗಿ ಉಜ್ಜಿ ಉಜ್ಜಿ ವಾಶ್ ಮಾಡ್ತಾ ಇದ್ದೀನಿ, ಯಾಕಂದರೆ ವರ್ಷಕ್ಕೆ ಒಂದೇ ಸತಿ ನಾವು ಅದಕ್ಕೆ ಸುಣ್ಣ ಬಣ್ಣ ಬಳಿದು ಪೂಜೆ ಸಲ್ಲಿಸೋದು. ಹಾಗಾಗಿ ಹಳೆ ಕಾಲದ ಪದ್ಧತಿ ಥರ ನಾವು ಸುಣ್ಣ ಬಣ್ಣ ಹಚ್ಚಿ ಪೂಜೆ ಮಾಡಿದ್ರೇ ಅದ್ರ ಕಳೆನೇ ಬೇರೆ. ನಾನಿಲ್ಲಿ ಬಂದು ಮಾಮೂಲಿ ಎಲೆ ಅಡಿಕೆಗೆ ಹಾಕೋತಾರಲ್ಲ, ಅದೇ ಒಂದು ಪ್ಯಾಕೆಟ್ ಸುಣ್ಣ ತೊಗೊಬಂದು ಹಚ್ತೀನಿ. ನಾನು ಯಾವುದೇ ಥರ ಆಯಿಲ್ ಪೈಂಟು, ನಾರ್ಮಲ್ ಪೈಂಟ್ ಯಾವುದೂ ನಾನು ಯೂಸ್ ಮಾಡಲ್ಲ. ನಂಗೆ ಆ ಸುಣ್ಣ ಹಚ್ಚಿದ್ರೇ ತುಂಬ ಚೆನ್ನಾಗಿ ಕಳಕಳೆಯಾಗಿ ಕಾಣುತ್ತೆ ಅಂತ ನೀವೇ ಫೈನಲಿ ರಿಸಲ್ಟ್ ನೋಡ್ಬೋದು. ಸೊ ಇಲ್ಲಿ ನೀರು ಎಕ್ಸಿಟ್ ಆಗಲ್ಲ, ಹಾಗಾಗಿ ಅಲ್ಲೇ ನಾನು ಕ್ಲೀನಾಗೆ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆಗಳಲ್ಲಿ ನೀರುಗಳೆಲ್ಲ ಹೋಗಲ್ಲ, ಎಕ್ಸಿಟ್ ಆಗಲ್ಲ. ಹಾಗಾಗಿ ಅಲ್ಲಲ್ಲೇ ವಾಶ್ ಮಾಡಿಕೊಂಡು ಕ್ಲೀನಾಗಿ ರಿನ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡ್ಬೋದು ನೀವು, ನಾನು ಫುಲ್ಲು ಪಾಟೆಲ್ಲ ವಾಶ್ ಮಾಡಿದ್ದು 1 ಅವರ್ ಬಿಟ್ಟು ಇವಾಗ ಸುಣ್ಣನ ಹಚ್ತಾ ಇದ್ದೀನಿ. ಅದು ನೀರೆಲ್ಲ ನೀಟಾಗಿ ಡ್ರೈ ಆಗಬೇಕು ಪಾಟ್ದು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹಚ್ಚುವಾಗ ಅದು ಕಲರ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಅದು ಡ್ರೈ ಆಗೋಕ್ಕೂ ಒಂದು ದಿವಸ ಬಿಡಬೇಕು, ಆವಾಗಲೇ ಅದು ನೀಟಾಗಿ ಕಲರ್ ಬರೋದು ಸುಣ್ಣ. ತುಂಬಾ ಕಡಿಮೆ ಲೋ ಬಜೆಟ್ ಅಂತಲೇ ಹೇಳ್ಬೋದು, ಅಷ್ಟೇ ಚೆನ್ನಾಗೂ ಕಾಣುತ್ತೆ ಕಲರ್ಫುಲ್ಲಾಗಿ. ನೀಟಾಗಿ ಸುಣ್ಣ ಬಣ್ಣ ಹಚ್ಚಿ ಪೂಜೆ ಮಾಡಿದಂಥ ಫೀಲಿಂಗ್ ಕೊಡುತ್ತೆ. ಹಾಗಾಗಿ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪಾಟ್ ಕಲರ್ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಣಗಿದ ಮೇಲೆ ಅದು ತುಂಬ ಚೆನ್ನಾಗಿ ಬರೋದು. ಮಂಗಳವಾರನೂ ತುಳಸಿ ಹಬ್ಬ ಇದೆ ಮತ್ತು ಬುಧವಾರನೂ ಇದೆ ಅಂತ 2 ದಿವಸನೂ ಕನ್ಫ್ಯೂಷನ್ ಇತ್ತು. ಸೊ ನಾನು ಮಂಗಳವಾರ ಮಾಡೋಕ್ಕೆ ಹೋಗಲಿಲ್ಲ. ಕೆಲವರು ಏಕಾದಶಿ ಇದೆ ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಬಂದು ಬುಧವಾರ ಬೆಳಿಗ್ಗೆ 1 ಗಂಟೆವರೆಗೂ ಇದೆ, ಮಧ್ಯಾಹ್ನ ಅಂದರೆ ಬುಧವಾರದ ಮಧ್ಯಾಹ್ನ 1 ಗಂಟೆವರೆಗೂ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬೇಗನೆ ಸ್ನಾನ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ತೊಗೊಬಂದಿದ್ದು ನಲ್ಲಿಕಾಯಿ ಗಿಡ ಎಲ್ಲ. ನಾನು ರಾತ್ರಿ ಹೋಗಿ ಕೇಳಿದ್ದಕ್ಕೆಲ್ಲ 100 ರೂಪಾಯಿ ಎಲ್ಲ ಹೇಳಿದ್ರು, ಬೆಳಗ್ಗೆ 50 ರೂಪಾಯಿಗೆ ಸಿಕ್ತು. ತೊಗೊಂಡು ಶ್ರೀನಗರಲ್ಲಿ ಮತ್ತೆ ಕಟ್ಟಿರೋ ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ಬಂದು ಪೂಜೆಗೆ ರೆಡಿ ಮಾಡಿಕೊಂಡು ಒಳಗಡೆನೂ ಪೂಜೆ ಎಲ್ಲ ಮುಗಿಸಿ ಇದಕ್ಕೆ ಸಪ್ರೇಟಾಗಿ ನಾನು ಪೂಜೆ ಮಾಡ್ತೀನಿ ತುಳಸಿ ಹಬ್ಬದ ದಿವಸ. ಮಾಮೂಲಿ ದಿವಸ ಒಳಗಡೆ ಎಲ್ಲ ಪೂಜೆ ಹೆಂಗೆ ಮಾಡ್ತೀನಿ ಹಾಗೆ ಮಾಡ್ಕೊಳ್ತೀನಿ. ತುಳಸಿ ಹಬ್ಬದ ದಿವಸ ವಿಶೇಷವಾಗಿ ಪೂಜೆ ಮಾಡಬೇಕಲ್ವ, ಹಾಗಾಗಿ ಇದನ್ನು ಬಂದು ನಾನು ಸಪ್ರೇಟಾಗಿ ಹಣ್ಣು ಕಾಯಿ ಎಲ್ಲ ಒಡೆದು ನೀಟಾಗಿ ದೀಪ ಹಚ್ಚಿ ಗಂಧದ ಕಡ್ಡಿ ಎಲ್ಲ ಸಪ್ರೇಟಾಗಿ ಪೂಜೆ ಸಲ್ಲಿಸ್ತೀನಿ. ಸೊ ತುಳಸಿ ಗಿಡನ ಮನೆ ಒಳಗಿಟ್ಟು ಪೂಜೆ ಮಾಡಬಾರ್ದು ಅಂತಾರೆ, ಹಾಗಾಗಿ ಈಚೆನೇ ಇಟ್ಟು ನಾನು ಪೂಜೆ ಮಾಡ್ತೀನಿ. ಲಕ್ಷ್ಮೀ ದೇವಿ ಒಳಗೆ ನೆಲೆಸಲ್ಲ ತುಳಸಿ ಮನೆಗೆ ಬಂದರೆ ಅಂತ ಕತೆ ಇದೆ, ಹಾಗಾಗಿ ನಾನು ಈಚೆನೇ ಇಟ್ಟು ತುಳಸಿನ ಪೂಜೆ ಮಾಡ್ತೀನಿ. ತುಂಬಾ ಚೆನ್ನಾಗಿ ಆಯಿತು ಪೂಜೆ. ಸೊ ನನ್ನ ಮಗಳು ಇರಲಿಲ್ಲ, ಸ್ಕೂಲ್ಗೆ ಹೋಗಿದ್ದು. ನನ್ನ ಮಗ ಮಾತ್ರ ಗಂಟೆ ಬಾರಿಸ್ತಾ ಇದ್ದ, ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ದೀಪನೆಲ್ಲ ಹಚ್ಕೊಂಡು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಗೆಜ್ಜೆ ವಸ್ತ್ರ, ಹೂವು, ನಲ್ಲಿಕಾಯಿ ಗಿಡ ಮತ್ತು ಹಣ್ಣು ಮತ್ತು ಕಾಯಿ ಎಲ್ಲ ಒಡೆದು ನೀಟಾಗಿ ಕಡ್ಡಿ ಪೂಜೆ ಮಾಡಿ, ಮತ್ತು ಇದಕ್ಕೆ ವಿಶೇಷವಾಗಿ ಏನಂದರೆ ನಲ್ಲಿಕಾಯಿಯಿಂದ ಆರತಿ ಬೆಳಗೋದು. ಒಂದು 5 ನಲ್ಲಿಕಾಯಿ ತೊಗೊಂಡು ಬರ್ತೀನಿ ಪ್ರತಿ ವರ್ಷವೂ ಅಷ್ಟೇ. ಅದಕ್ಕೆ ತುಪ್ಪದ ಬತ್ತಿನ ಹಾಕ್ಕೊಂಡು ನೀಟಾಗಿ ಆರತಿ ಬೆಳಗೋದು, ಅದೇ ಶ್ರೇಷ್ಠ. ನಲ್ಲಿಕಾಯಿ ಆರತಿ ಮಾಡಬೇಕು ಅಂದ್ಬಿಟ್ಟು ನಲ್ಲಿಕಾಯಿ ಆರತಿನೂ ಮಾಡ್ಕೊಳ್ತೀನಿ. ಸೊ ಇಷ್ಟೇ ಸಿಂಪಲಾಗಿ ಅರ್ಜೆಂಟಲ್ಲಿ ಮಾಡೋದ್ರಿಂದ ನಾನೇನು ನೈವೇದ್ಯ ಮಾಡಿರಲಿಲ್ಲ, ಹಣ್ಣು ಕಾಯಿ ಮಾತ್ರ ಮಾಡಿದ್ದೆ ಅಷ್ಟೇ. ಇಲ್ಲ ಅಂತಿದ್ರೆ ಅವಲಕ್ಕಿ ಇಲ್ಲ ಕೋಸಂಬರಿ ಏನಾರು ಮಾಡ್ತಿದ್ದೆ. ಸೊ ಆಗಲಿಲ್ಲ, ತುಂಬಾ ಬ್ಯುಸಿನೂ ಇದ್ದೆ. ಅದು ಅಲ್ಲದೆ ನಿನ್ನೆನೂ ನಾವು ಕಾರ್ತಿಕ್ ಸೋಮವಾರ ಪೂಜೆ, ಮಹದೇಶ್ವರನ ಪೂಜೆ ಮಾಡಿದ್ರಿಂದ ತುಂಬಾ ಟಯರ್ಡ್ ಆಗಿತ್ತು. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ನಲ್ಲಿಕಾಯಿ ಆರತಿ ಮಾಡಿ ಮಾಮೂಲಿ ಹಣ್ಣು ಕಾಯಿನ ಮುರಿದೆ ಅಷ್ಟೇ. ಪ್ರಸಾದ ಏನೋ ನೈವೇದ್ಯ ಸ್ಪೆಷಲಾಗಿ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಸಂಜೆ ದೀಪ ಅಂಟಿಸೋ ಟೈಮಲ್ಲಿ ಬಂದು ನಾನು ಪಿಕಾಕ್ದು ದೀಪ ತಂದಿದ್ನಲ್ಲ, 5 ದೀಪ ಅಂಟಿಸೋದು, ಅದನ್ನು ರೆಡಿ ಮಾಡಿಸ್ಕೊಂಡು ಮಕ್ಳ ಕೈಲಿ ನಾನು ಅದನ್ನು ಇವಾಗ ದೀಪ ಅಂಟಿಸ್ತಾ ಇದ್ದೀನಿ. ಸಂಜೆ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂದ್ಬಿಟ್ಟು ಅಲಂಕಾರಿಕವಾಗಿ ಕಾಣುತ್ತೆ ಅಂತ ಅಷ್ಟೇ. ಸಂಜೆ ಇವಾಗ ಆ ಪಿಕಾಕ್ ದೀಪ ಅಂಟಿಸ್ತಾ ಇದ್ದೀನಿ. ಹಾಗೆ ಬಾಗಿಲುಗಳಿಗೂ ದೀಪಗಳು ಅಂಟಿಸ್ತಾ ಇದ್ದೀನಿ. ಸೊ ಸಂಜೆ ನಾವು ಪೂಜೆ ಮಾಡಬೇಕಲ್ವ ತುಳಸಿಗೆ, ಹಾಗಾಗಿ ಆಲ್ಮೋಸ್ಟ್ ಸಂಜೆನೇ ಮಾಡಬೇಕು ತುಳಸಿ ಪೂಜೆನ. ಆದರೆ ಈ ಸತಿ ಅದು ಹೇಳಿದ್ನಲ್ಲ, ಹಿಂದಿನ ದಿವಸ ಮುಂದಿನ ದಿವಸ ಕನ್ಫ್ಯೂಸ್ ಆಗಿ ಹೀಗಾಯಿತು. ಕೆಲವೊಂದು ಕ್ಯಾಲೆಂಡ್ರಲ್ಲಿ ಬಂದು ಮಂಗಳವಾರ ಕೊಟ್ಟಿದ್ದಾರೆ, ಕೆಲವೊಂದು ಕ್ಯಾಲೆಂಡ್ರಲ್ಲಿ ಬುಧವಾರ ಕೊಟ್ಟಿದ್ದಾರೆ. ಸೊ ಯಾವಾಗಲೂ ಪ್ರತಿ ವರ್ಷವೂ ಈ ಥರನೇ ಹಿಂದೆ ಮುಂದೆ ಆಗೇ ಆಗುತ್ತೆ. ಸೊ ಎಲ್ಲರೂ ಮಾಡೋ ದಿವಸ ಮಾಡಬೇಕು ಅಂದ್ಬಿಟ್ಟು ಇವತ್ತು ಮಾಡಿದ್ದಷ್ಟೇ. ಬೆಳಗ್ಗೆ ಹಚ್ಚಿದಂಥ ಹಿತ್ತಾಳೆ ದೀಪಗಳನ್ನ ತೆಗೆದುಬಿಟ್ಟೆ ಸಾಕು ಅಂದ್ಬಿಟ್ಟು ಇವಾಗ ಬಂದು ಪಿಕಾಕ್ ದೀಪ ಅಂಟಿಸಿದ್ದೀನಲ್ವ, ಚೆನ್ನಾಗಿರುತ್ತೆ ಇದು ಅಂದ್ಬಿಟ್ಟು ಇವಾಗ ಅದನ್ನು ಅಂಟಿಸ್ತಾ ಇದ್ದೀನಿ. ನಲ್ಲಿಕಾಯಿ ಆರತಿದೆಲ್ಲ ಬೆಳಗ್ಗೆ ಮಾಡಿದ್ನಲ್ಲ ಎಲ್ಲ ಅಲ್ಲೇ ಇಟ್ಟಿದ್ದೆ, ಎಲ್ಲನೂ ಸೈಡ್ಗೆ ಇಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಪಟಾಕಿ ಇತ್ತು. ಪಟಾಕಿ ಅಂದರೆ ಜಾಸ್ತಿ ಏನಿಲ್ಲ, ಬರೀ ಸುಸುರು ಬತ್ತಿ ಒಂದೆರಡು ಎತ್ತಿಟ್ಕೊಂಡಿದ್ದೆ, ಮಕ್ಕಳು ತುಳಸಿ ಹಬ್ಬದ ದಿವಸ ಅಂಟಿಸ್ಲಿ ಅಂದ್ಬಿಟ್ಟು. ಸೊ ಹಾಗಾಗಿ ಅದನ್ನು ಲಾಸ್ಟಲ್ಲಿ ಅಂಟಿಸ್ತೀನಿ. ಇವಾಗ ಒಳಗಡೆ ಎಲ್ಲ ಪೂಜೆ ಮಾಡಿ ಮತ್ತೆ ಬರಬೇಕು. ಫಸ್ಟು ದೀಪಗಳನ್ನು ಅಂಟಿಸ್ಕೊಂಬಿಡೋಣ ಅಂತ ಅಂಟಿಸ್ಕೊತಾ ಇದ್ದೀನಿ. ಕಾರ್ತಿಕ್ ಮಾಸ ಅಂದರೆ ನಾನು ಆಲ್ಮೋಸ್ಟ್ ಸಂಜೆ ಹೊತ್ತೇ ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದು ತುಂಬ ಚೆನ್ನಾಗಿರುತ್ತೆ ದೀಪ ಹಚ್ಚೋ ಟೈಮಲ್ಲಿ ಮಾಡಿದ್ರೆ ಅಂತ. ಆದರೆ ನಾವು ಇವತ್ತು ಹಬ್ಬದ ದಿವಸ ಆಗಲಿ ವಾರದ ದಿವಸ ಅಮಾವಾಸ್ಯೆ ಹುಣ್ಣಿಮೆಲಿ ಏನು ಮಾಡ್ತೀನಿ, ಮಾಮೂಲಿ ಒಳಗಡೆ ವಾರ ಮಾಡುವಾಗ ಹೇಗೆ ಅರಿಶಿನ ಕುಂಕುಮ ಇಟ್ಕೊಡ್ತೀನೋ ಬಾಗಿಲಿಗೆ ಡೈಲಿ ಹಾಗೆ ಇಟ್ಬಿಟ್ಟಿರ್ತೀನಿ. ಅವಾಗ ಸ್ವಲ್ಪ ಸುಲಭ ಆಗುತ್ತೆ. ಬೇರೆ ದಿವಸ ಆದರೆ ಸಪ್ರೇಟಾಗಿ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತೀನಿ. ಸೊ ಈಗ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಮಗ ಗಂಟೆ ಇಟ್ಕೊಂಡ್ಬಿಟ್ಟಿರ್ತಾನೆ, ಬಾರಿಸ್ತಾನೆ ಇರ್ತಾನೆ. ಎಷ್ಟೇ ಹೇಳಿದ್ರು ಸುಮ್ಮನೆ ಆಗೋದೇ ಇಲ್ಲ. ಅವ್ನ ಪಾಡಿಗೆ ಅವ್ನು ಬಾರಿಸ್ತಾ ಇರಲಿ ಅಂತ ನನ್ನ ಪಾಡಿಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ. ಇನ್ನೂ ಬೆಳಕಿದೆ, ಬಟ್ ಇನ್ನೂ ಕತ್ತಲೆ ಆಗಿಲ್ಲ. ನಂಗೆ ಸ್ವಲ್ಪ ಬೇರೆ ವರ್ಕ್ ಇರೋದ್ರಿಂದ 5:30 ಹಂಗೆ ನಾನು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟೆ.
ನಾನು ಮಾಮೂಲಿ ಡೇಸಲ್ಲೂ ಅಷ್ಟೇ 5:30 ಹಂಗೆ ಬಾಗಿಲಿಗೆಲ್ಲ ದೀಪ ಹಚ್ಬಿಟ್ಟು ಬೇರೆ ಕೆಲಸಗಳಿರುತ್ತೆ, ನಾನು ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಕಾಫಿ ಎಲ್ಲ ಕುಡಿಬೇಕಲ್ವ, ಕಾಫಿ ಎಲ್ಲ ಕುಡಿದ್ಬಿಟ್ಟು ದೀಪ ಹಚ್ಚೋಕ್ಕೆ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ಮುಖ ಎಲ್ಲ ತೊಳ್ಕೊಂಡು ತಲೆ ಎಲ್ಲ ಬಾಚ್ಕೊಂಡ ತಕ್ಷಣ ಫಸ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆನಂತರ ಕಾಫಿ ಮಾಡ್ಕೊಂಡು ಕುಡಿತೀನಿ. ಹಾಗಾಗಿ ಬೇಗ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಶಾಸ್ತ್ರಕ್ಕೆ ಅಂತ ಎರಡು ಎರಡು ಸುಸರ್ಪತ್ತಿ ಅಂಟಿಸ್ಬಿಟ್ಟು ನಂಗೆ ಬೇರೆ ಕೆಲಸ ಇದೆ, ಮಾಡೋಕ್ಕೆ ಹೋಗ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದು ಇವತ್ತಿನ ತುಳಸಿ ಹಬ್ಬದ ವ್ಲಾಗ್ ಆಗಿತ್ತು. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ನಾನು ನನ್ನ ಮಗ ಅಂತೂ ಪಟಾಕಿ ನೋಡಿ ಎದ್ರುಕೊಂಡು ಈಚೆಗೆ ಬರ್ತಾ ಇಲ್ಲ. ನೋಡೋಣ, ಆಮೇಲಿಂದ ಒಂದು ಸ್ವಲ್ಪ ಓಡಿಸೋಣ ಅಂತ ಇದ್ದೀನಿ. Okay, thank you for watching.